ನಮಸ್ತೆ ವೀಕ್ಷಕರೇ, ಇನ್ಫೋ ಮಾಸ್ಟರ್ಗೆ ಸ್ವಾಗತ ಸುಸ್ವಾಗತ. ನಾನು ಶಿಲ್ಪಾ ಶಶಿಕುಮಾರ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಜ್ವರದಿಂದ ಎದ್ದೇಳ್ತಾ ಇದ್ದೀರಾ ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ, ನಮ್ಮನ್ನು ಪ್ರೋತ್ಸಾಹಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆಯೇ ಶೇರ್ ಕೂಡ ಮಾಡಿ. ಅದರಿಂದ ನಮಗೆ ಮತ್ತಷ್ಟು ಉತ್ತೇಜನ ಸ್ಫೂರ್ತಿ ಸಿಗುತ್ತೆ. ನಮ್ಮ ಚಾನಲ್ ಹೆಚ್ಚೆಚ್ಚು ವೀಕ್ಷಿಸ್ತಿದ್ದೀರಿ, ತುಂಬ ಖುಷಿಯಾಗ್ತಿದೆ, ಸಾರ್ಥಕ ಅನ್ನಿಸ್ತಿದೆ. ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಆಗಿ ದಯವಿಟ್ಟು. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬ ಪರಿಣಾಮ ಬೀರುತ್ತೆ, ಆದರೆ ನಿಮಗೆ ಏನೂ ನಷ್ಟ ಆಗಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಈಗ ಈ ವಿಡಿಯೋದ ವಿಷಯ ಏನು ಅಂತ ನೋಡೋಣ. ಪ್ರೀತಿ ಪೋಷ ಪೋಷಕರೇ, ಸಾಂಕ್ರಾಮಿಕವಾಗಿ ವ್ಯಾಪಕವಾಗಿ ವೇಗವಾಗಿ ಹರಡುತ್ತಿದೆ. ಅದು ಸೈಲೆಂಟಾಗಿ, ಅಂದರೆ ಯಾವುದೇ ಸುದ್ದಿ ಇಲ್ಲದೆ ಹರಡುತ್ತಿದೆ. ಹೆಚ್ಚಾಗಿ ಮಕ್ಕಳಲ್ಲಿ ಒಣಕೆಮ್ಮು ಮತ್ತು ಗಂಟಲು ನೋವಿನೊಂದಿಗೆ ಬಾಧಿಸ್ತಿದೆ ಈ ವಿಪರೀತವಾದಂತಹ ಜ್ವರ. ಎಚ್ಚರ! ನಿಮ್ಮ ಯಾವುದೇ ವಯಸ್ಸಿನ ಮಕ್ಕಳಿಗೆ, ಅಂದರೆ ಹದಿನೈದು ವರ್ಷದೊಳಗಿನ ಮಕ್ಕಳಿಗೆ ಇದ್ದಕ್ಕಿದ್ದಂತೆ ಚಳಿ ಜ್ವರ ಬರುತ್ತೆ. ದೊಡ್ಡವ್ರಿಗೂ ಬರುತ್ತೆ, ಆದರೆ ಮಕ್ಕಳಲ್ಲಿ ಹೆಚ್ಚು ಬೇಗ ಹರಡ್ತಾ ಇದೆ. ಇದರ ಲಕ್ಷಣಗಳು ಎಲ್ಲರಲ್ಲೂ ಒಂದೇ ಥರ ಇರಲ್ಲ, ಆದರೆ ಸಾಮಾನ್ಯವಾಗಿ ಬರುವಂಥ ಲಕ್ಷಣಗಳನ್ನ ಇಲ್ಲಿ ಹೇಳ್ತಾ ಇದ್ದೀವಿ. ಮೊದಲು ಸಡನ್ಲಿ ತಲೆನೋವು, ಕುತ್ತಿಗೆ ನೋವು ಅಂತಾರೆ, ಒಂದು ಅರ್ಧ ಗಂಟೆಯಲ್ಲಿ ಗಂಟ್ಲು ನೋವು ಅಂತಾರೆ, ಒಂದೆರಡು ಗಂಟೆಗಳಲ್ಲೇ ಫುಲ್ಲು ಡಲ್ ಆಗ್ತಾರೆ. ಆಮೇಲೆ ಇದ್ದಕ್ಕಿದ್ದಂತೆ ಸುಸ್ತು ಅಂತಾರೆ, ತಕ್ಷಣ ಚಳಿ ಶುರುವಾಗತ್ತೆ, ಜ್ವರ ಬರುತ್ತೆ. ತುಂಬ ಚಳಿ ನಡುಗ್ತಾ ಇರ್ತಾರೆ ಮತ್ತು ಜ್ವರ ಕೂಡ ವಿಪರೀತ ಆಗುತ್ತೆ, ತೀರಾ ಸುಡ್ತಿರ್ತಾರೆ. ತಡ ಮಾಡದೆ ನಿಮ್ಮ ಹತ್ತಿರದ ನುರಿತ ಮಕ್ಕಳ ವೈದ್ಯರ ಬಳಿ ಕರ್ಕೊಂಡು ಹೋಗಿ ತೋರಿಸಿ. ಅರ್ಜೆಂಟ್ ಅಂತ, ದುಡ್ಡು ಕಡಿಮೆ ಅಂತ ಯಾರ್ಯಾರ ಬಳಿನೂ ತೋರಿಸ್ಬೇಡಿ. ಮನೆಯಲ್ಲಿ ಮಕ್ಕಳಿಗೆ ಜ್ವರ ಬಾಧೆ ಮತ್ತು ತಾಪ ಹೆಚ್ಚಾಗದಂತೆ ನೋಡ್ಕೊಳ್ಳಿ. ತಣ್ಣೀರಿನ ಬಟ್ಟೆಯಿಂದ ಮೈಯೆಲ್ಲ ಒರೆಸಿ ಒರೆಸ್ತೀರಿ. ಹಣೆ ಮೇಲೆ ಕೂಡ ಒದ್ದೆ ಬಟ್ಟೆ ಸದಾ ಇಟ್ಟೇ ಇರಿ. ಕೈಕಾಲುಗಳು ತಣ್ಣಗೆ ಇರುತ್ತೆ ಮತ್ತು ಸೊಂಟದಿಂದ ಮೇಲ್ಭಾಗ ಮಾತ್ರ ವಿಪರೀತವಾಗಿ ಸುಡ್ತಿರುತ್ತೆ. ಕೆಲವರಿಗೆ ಪೂರ್ತಿ ದೇಹ ಹೆಚ್ಚು ತಾಪಮಾನದಿಂದ ಕೂಡಿರುತ್ತೆ. ಮಾತುಗಳು ನಡುಗ್ತಾ ಆಡ್ತಾ ಇರ್ತಾರೆ, ತುಟಿಗಳು ಅದುರ್ತಾ ಇರ್ತವೆ. ಬೆಚ್ಚಗಿನ ನೀರನ್ನು ಹದಿನೈದು ನಿಮಿಷಗಳಿಗೊಮ್ಮೆ ತಪ್ಪದೆ ಬಲವಂತವಾಗಿ ಕುಡ್ತಾ ಇರಿ. ದಿನಕ್ಕೆ ಮೂರ್ನಾಲ್ಕು ಬಾರಿ ಬಲವಂತವಾಗಿ ಆದರೂ ಮೂತ್ರ ಮಾಡಿಸಿ. ಅದರಲ್ಲೂ ರಾತ್ರಿ ಹೊತ್ತು ತುಂಬಾ ಮೈತಾಪ ಏರುತ್ತೆ.
ಸದಾ ಹೊದಿಕೆ ಹೊದ್ದಿಸಿ ಇಡಬೇಡಿ. ತುಂಬ ನಿಶಕ್ತವಂತರಾಗಿರ್ತಾರೆ. ಮಾಮೂಲಿ ಜ್ವರಕ್ಕಿಂತ ಮೂರು ಪಟ್ಟು ಹೆಚ್ಚು ಸುಸ್ತಾಗಿರ್ತಾರೆ ಮತ್ತು ಮಾಮೂಲಿ ಜ್ವರಕ್ಕಿಂತ ಮೂರ್ನಾಲ್ಕು ಪಟ್ಟು ಹೆಚ್ಚು ಮೈ ತಾಪಮಾನ ಹೆಚ್ಚಿರುತ್ತೆ. ಓ ಆರ್ ಎಸ್ ಪೌಡರನ್ನು ತಂದು ಕುದಿಸಿ ಆರಿಸಿದ ಬೆಚ್ಚನೆಯ ನೀರಿಗೆ ಆ ಕ್ಷಣಕ್ಕೆ ಎಷ್ಟು ಬೇಕೋ ಅಷ್ಟು ಬೆರೆಸಿ ಕೊಡಿ. ಒಮ್ಮೆಗೆ ಬೆರೆಸಿ ಇಡಬೇಡಿ. ಮೂರು ಬಾರಿ ಬರೀ ನೀರು ಕೊಟ್ಟರೆ ಒಂದು ಬಾರಿ ಓ ಆರ್ ಎಸ್ ನೀರು ಕೊಡಿ. ಹೀಗೆ ರಾತ್ರಿ ವೇಳೆನೂ ಅರ್ಧ ಗಂಟೆಗೊಮ್ಮೆ ಎಬ್ಬಿಸಿ ಕೊಡಿ. ಕಿವಿ ಹಣ್ಣು ಹಣ್ಣಾಗಿರಬೇಕು. ಚೆನ್ನಾಗಿ ಮಾಗಿದ ಕಿವಿ ಹಣ್ಣು ದಿನಕ್ಕೆ ಒಂದು ಹಣ್ಣಿನಂತೆ ಒಂದು ಮೂರ್ನಾಲ್ಕು ಬಾರಿ ಕೊಡಿ. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿ ಸ್ವಲ್ಪ ಚೇತರಿಕೆ ನೀಡುತ್ತೆ. ನಾಲ್ಕೈದು ಗಂಟೆಗಳಿಗೊಮ್ಮೆ ಚಳಿ ಜ್ವರ ಬಿಟ್ಟು ಬಿಟ್ಟು ಬರುತ್ತೆ. ಒಂದೆರಡು ದಿನಗಳಲ್ಲೇ ಗಂಟಲು ನೋವು ಹೆಚ್ಚಾಗಿ ಏನೂ ತಿನ್ನಲು ಆಗುವುದಿಲ್ಲ. ಕೊನೆಗೆ ಏನೂ ಕುಡಿಯಲು ಸಹ ಸಾಧ್ಯವಾಗದು. ಅದಕ್ಕೆ ಹೇಳಿದ್ದು ಎಚ್ಚರ ಅಂತ. ನಿಜವಾದ ಕಷ್ಟ ತೊಂದರೆ ಮಕ್ಕಳಿಗೆ ಆಗೋದು ಈಗ. ಸದಾ ಮಲಗೇ ಇರ್ತಾರೆ. ನೀರು ಕುಡಿಯೋಕ್ಕೂ ಸಹ ಅವರಿಂದ ಮೇಲೇಳಕ್ಕೆ ಆಗಲ್ಲ. ಈ ಹಂತದಲ್ಲಿ ಜ್ಯೂಸ್ ಅಥವಾ ಓ ಆರ್ ಎಸ್ ಕುಡಿಯೋಕೆ ಆಗಲ್ಲ. ಬರೀ ನೀರಷ್ಟೇ ಆಗಾಗ ಸ್ವಲ್ಪ ಸ್ವಲ್ಪ ಕೇಳ್ತಾರೆ, ಕೊಡ್ತಾ ಇರಿ. ಒಂದೆರಡು ದಿನಗಳು ಹೀಗೆ ಬರೀ ನೀರೊಂದೇ ಅವರ ಆಹಾರ ಆಗಿರುತ್ತೆ. ಗಂಟಲು ನೋವು ವಿಪರೀತವಾಗಿ ಏನೂ ಮಾತಾಡಲು ಸಹ ಆಗಲ್ಲ. ಅಲ್ಲದೆ ನೋವಿಗೆ ಅಳು ಬರ್ತಿರುತ್ತೆ, ಅಳೋದಕ್ಕೂ ಕಷ್ಟ ಆಗತ್ತೆ. ನೋಡಿ ಮಕ್ಕಳಿಗೆ ಎಷ್ಟು ಕಷ್ಟ ಆಗ್ತದೆ ಅಂತ. ಜ್ವರ ಸಂಪೂರ್ಣ ಬಿಟ್ಟಿರುತ್ತೆ, ಆದರೂ ಗಂಟಲು ನೋವಿನಿಂದ ನರಳ್ತಾರೆ. ದಿನಕ್ಕೆ ಎರಡು ಮೂರು ಬಾರಿ ಕಿವಿ ಹಿಂಭಾಗ, ಗಂಟಲು, ಕಿವಿ ಹತ್ತಿರ, ಕೆನ್ನೆ, ಎದೆ ಮತ್ತು ಬೆನ್ನಿಗೆ ವಿಕ್ಸ್ ಹಚ್ತಾ ಇರಿ. ಎಚ್ಚರ, ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಚ್ಚಿ, ಇಲ್ದಿದ್ರೆ ವಿಕ್ಸ್ ಉರಿ ತಡ್ಕೊಳ್ಳೋಕ್ಕೆ ಆಗಲ್ಲ ಮಕ್ಕಳಿಗೆ. ಈಗ ಅವರಿಗೆ ಅವರು ತಿನ್ನೋಕೆ ಇಷ್ಟಪಡೋ ಸಿಹಿ ಅಲ್ಲದ ಆಹಾರ ತಿನಿಸುಗಳನ್ನು ಕೊಡಿ. ಅವ್ರು ಏನು ಇಷ್ಟಪಡ್ತಾರೋ ಅದನ್ನು ಕೊಡಿ. ಅವರ ಇಷ್ಟದ ತಿನಿಸಾದರೂ ಮೊದಮೊದಲು ಚೂರೇ ಚೂರು ತಿನ್ನೋಕ್ಕೆ ಶುರು ಮಾಡ್ತಾರೆ. ಕ್ರಮೇಣ ಸ್ವಲ್ಪ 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 ಹೆಚ್ಚು ತಿಂತಾರೆ. ತಿನ್ನಲು ಆಗಲ್ಲ, ಸೇರಲ್ಲ ಎಂದರೆ ಬಲವಂತ ಪಡಿಸಬೇಡಿ, ಇದರಿಂದ ವಾಂತಿಯಾಗುತ್ತೆ. ನಾಲ್ಕೈದು ದಿನಗಳು ಆದ್ರೂ ಮಲವಿಸರ್ಜನೆ ಮಾಡಲ್ಲ, ಪರವಾಗಿಲ್ಲ. ಒಂದು ವೇಳೆ ಮಲವಿಸರ್ಜನೆ ಮಾಡಿದರೆ ಹಾಗೂ ವಾಂತಿ ಮಾಡಿದರೆ ಚಿಂತೆ ಇಲ್ಲ, ಒಳ್ಳೆಯದೇ. ಚಹಾ, ಕಾಫಿ, ಹಾಲು ಅವರು ಏನು ಕುಡಿತಾರೋ ಅದನ್ನೇ ಸ್ವಲ್ಪ ಜಾಸ್ತಿ ಕುಡಿ. ಅಂದರೆ ಹಾಲು ಕುಡಿತಿದ್ರು ದಿನಕ್ಕೆ ಎರಡು ಸಲ ಒಂದು ಗ್ಲಾಸು ಅಂತ ಅಂದರೆ ಈಗ ದಿನಕ್ಕೆ ಮೂರ್ನಾಲ್ಕು ಗ್ಲಾಸಷ್ಟು ಕೊಡಿ. ಆದರೆ ಅತಿಯಾದ ಬಲವಂತ ಮಾಡಬೇಡಿ, ತುಂಬ ಶಕ್ತಿಹೀನರಾಗ್ತಾರೆ. ಸದಾ ನಿದ್ದೆಯ ಮಂಪರು, ಕುಳಿತುಕೊಳ್ಳೋದೇ ಇಲ್ಲ, ಯಾವಾಗಲೂ ಮಲಗಿರ್ತಾರೆ. ಇದೆಲ್ಲ ಆಗೋದ್ರಲ್ಲಿ ನಾಲ್ಕೈದು ದಿನಗಳು ಆಗಿರುತ್ತೆ. ಗಂಟಲು ನೋವು ಕಮ್ಮಿ ಆಗ್ತಿದೆ ಅನಿಸಿದರೆ ಸ್ಮೂತ್ ಆಹಾರ ಕೊಡೋಕ್ಕೆ ಶುರು ಮಾಡಿ. ನಾಲ್ಕೈದು ದಿನಗಳು ಹಸಿದಿದ್ರಿಂದ ಅವರು ಒಮ್ಮೆಗೆ ತಿನ್ನಲು ಆಗಲ್ಲ.
ಸ್ವಲ್ಪ ಸ್ವಲ್ಪನೇ ದಿನಕ್ಕೆ ನಾಲ್ಕೈದು ಸಲ ಕೊಡಿ. ರವೆ ಗಂಜಿನೋ, ನೀರು ದೋಸೆನೋ, ದೋಸೆನೋ, ಇಡ್ಲಿನೋ, ಆದರೆ ಇದನ್ನೆಲ್ಲ ತಯಾರಿಸುವಾಗ ಶುದ್ಧವಾದ ಕೊಬ್ಬರಿ ಎಣ್ಣೆ ಬಳಸಿ. ಗಂಟಲು ನೋವು ಶುರು ಆದಾಗಿನಿಂದಲೂ ದಿನದಲ್ಲಿ ನಾಲ್ಕೈದು ಬಾರಿ ಸಣ್ಣ ಸ್ಪೂನ್ನಲ್ಲಿ ಅರ್ಧ ಸ್ಪೂನಷ್ಟು ಶುದ್ಧ ಕೊಬ್ಬರಿ ಎಣ್ಣೆ ಚಪ್ಪರಿಸಲು ಕೊಡ್ತೀರಿ. ಗಂಟಲು ನೋವು ಬೇಗ ಕಡಿಮೆ ಮಾಡಲು ಪರಿಶುದ್ಧವಾದ ಕೊಬ್ಬರಿ ಎಣ್ಣೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಬಾಯಿ ತುಂಬ ಮುಕ್ಕಳಿಸೋಕೆ ಹೇಳಿ ನಂತರ ಅದನ್ನು ಕುಡೀಲಿ. ಆಹಾರ ಪರವಾಗಿಲ್ಲ ತಿಂತಿದ್ದಾರೆ ಅನಿಸಿದರೆ ಇನ್ನೂ ನಾಲ್ಕೈದು ತುತ್ತು ಹೆಚ್ಚು ತಿನ್ನಲು ಪ್ರೇರೇಪಿಸಿ. ಏಳರಿಂದ ಹತ್ತು ದಿನಗಳಲ್ಲಿ ಸಂಪೂರ್ಣ ಅಲ್ಲದಿದ್ದರೂ ತೊಂಬತ್ತರಷ್ಟು ಭಾಗ ಹುಷಾರಾಗ್ತಾರೆ. ನಾವಿಲ್ಲಿ ಹೇಳಿದ್ದೆಲ್ಲ ಮನೆಯಲ್ಲೇ ಚಿಕಿತ್ಸೆ ಪಡೆಯುತ್ತಿದ್ದರೆ ಮಾತ್ರ. ಅದೇ ಆಸ್ಪತ್ರೆಗೆ ಅಡ್ಮಿಟ್ ಆದರೆ ಹೇಗೆ ಅಂತ ನಮಗೆ ಗೊತ್ತಿಲ್ಲ, ಅದು ನಾಲ್ಕೈದು ದಿನಗಳಲ್ಲೇ ವಾಸಿಯಾಗ್ಬೋದು. ಸುಖ ಸುಮ್ಮನೆ ಹೆದರಿ ಆ ಟೆಸ್ಟು ಈ ಟೆಸ್ಟ್ ಅಂತ ಮಾಡಿಸಬೇಡಿ. ಈ ಸಾಂಕ್ರಾಮಿಕ ರೋಗ ಪೂರ್ತಿ ಗುಣ ಆಗಲು ಮತ್ತು ಮಗು ಮೊದಲಿನಂತೆ ತಿನ್ನೋಕೆ ಶುರು ಮಾಡಲು ಹತ್ತರಿಂದ ಹನ್ನೆರಡು ದಿನಗಳು ಬೇಕೇ ಬೇಕು. ಗಾಬರಿಯಲ್ಲಿ ಏನೇನೋ ಮಾಡಬೇಡಿ, ಏನೇನೋ ಕೊಡಬೇಡಿ. ಮಕ್ಕಳಿಗೆ ಆರೋಗ್ಯ ಇದ್ದಕ್ಕಿದ್ದಂತೆ ಹದಗೆಟ್ಟರೆ ನಾವು ಪೋಷಕರು ಕೈಕಾಲು ಬಿಡ್ತೀವಿ, ಏನು ಮಾಡೋಕ್ಕೂ ತಿಳಿಯಲ್ಲ, ತುಂಬ ಗಾಬರಿ ಆಗ್ತೀವಿ. ಆಮೇಲೆ ಏನೇನೋ ಮಾಡ್ತೀವಿ, ಅವರು ಅದು ಹೇಳಿದರು, ಇವರು ಇದು ಹೇಳಿದರು ಅಂತೆಲ್ಲ ತಲೆ ಕೆಡಿಸ್ಕೊಳ್ತೀವಿ. ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಮತ್ತು ಎಳ್ನೀರು ತಪ್ಪದೆ ಮೊದಲನೇ ದಿನದಿಂದನೇ ಎಳ್ನೀರು ಸಾಧ್ಯವಾದಷ್ಟು ಮಕ್ಕಳಿಗೆ ಆಗಾಗ ಕೊಡ್ತಾಯಿರಿ. ಮತ್ತೊಂದು ವಿಚಾರ, ಇಲ್ಲಿ ಹೇಳಿರೋದೆಲ್ಲ ಊಹೆನೂ ಅಲ್ಲ, ಗಾಳಿ ಸುದ್ದಿನೂ ಅಲ್ಲ, ಖುದ್ದು ನಮ್ಮ ಮಕ್ಕಳಿಗೇನೆ ಆಗಿದ್ದು ಮತ್ತು ನಾವು ಮದ್ದು ಔಷಧೋಪಚಾರ ಮಾಡಿದ ರೀತಿ. ಇದು ನಮ್ಮ ಅನುಭವ. ನಿಮ್ಮ ಅಕ್ಕಪಕ್ಕದವರನ್ನು ಕೇಳಿದರೆ ನಿಮಗೆ ತಿಳಿಯುತ್ತೆ, ಅವರ ಮಕ್ಕಳಿಗೋ ಅವರ ಸ್ನೇಹಿತರ ಅಥವಾ ಸಂಬಂಧಿಗಳ ಮಕ್ಕಳಿಗೋ ಈ ಸಾಂಕ್ರಾಮಿಕ ರೋಗ ಬಂದಿರುತ್ತೆ. ನಮಗೆ ಗೊತ್ತಿರುವವರ ಪೈಕಿ ಏಳೆಂಟು ಮಕ್ಕಳು ಈ ರೋಗದಿಂದ ನರಳಿದ್ದಾರೆ. ಬಹುತೇಕರು ಆಸ್ಪತ್ರೆಯಲ್ಲಿ ಮೂರ್ನಾಲ್ಕು ದಿನಗಳ ಕಾಲ ಶುಶ್ರೂಷೆ ಮಾಡಿಸಿಕೊಂಡಿದ್ದಾರೆ. ನಂತರ ಕೂಡ ಮನೆಯಲ್ಲಿ ಎಂಟು ಎಂಟು ದಿನಗಳ ಕಾಲ ತುಂಬ ಕಷ್ಟಪಟ್ಟಿದ್ದಾರೆ. ನಾವು ಈ ವಿಡಿಯೋದಲ್ಲಿ ಹೇಳ್ತಿರೋದು ಎಲ್ಲ ವರ್ಗದ ಜನರಿಗೂ, ಅಂದರೆ ಬಡವರು ಶ್ರೀಮಂತರು ಅನ್ನದೇ ಮನೆಯಲ್ಲೇ ಚಿಕಿತ್ಸೆ ಪಡೆಯುತ್ತಿರುವ ಎಲ್ಲರಿಗೂ ಅನ್ವಯಿಸುತ್ತೆ. ಬಹು ಕಠಿಣವಾದರೂ ಅಸಾಧ್ಯವೇನಲ್ಲ, ಜಾಗರೂಕರಾಗಿರಿ. ಇದು ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಕೆಮ್ಮುವಾಗ ಸೀನುವಾಗ ಅಡ್ಡ ಇಟ್ಟುಕೊಳ್ಳಲು ಹೇಳಿ ನಿಮ್ಮ ಮಕ್ಕಳಿಗೆ. ಪೂರ್ತಿ ಗುಣಮುಖರಾಗುವವರೆಗೂ ಶಾಲೆಗೆ ಕಳುಹಿಸಬೇಡಿ ಅಥವಾ ಇತರ ಮಕ್ಕಳೊಂದಿಗೆ ಆಡಲು ಬಿಡಬೇಡಿ. ಶಾಲೆ ಪಾಠ, ಅಟೆಂಡೆನ್ಸ್, ಟೆಸ್ಟು, ಎಕ್ಸಾಮು ಮತ್ತು ಮಿಸ್ ಆಗುತ್ತೆ, ಕಡಿಮೆ ಮಾರ್ಕ್ಸ್ ಬರುತ್ತೆ ಅಂತ ಆ ಥರ ಬೇಡ.
ಆತುರವಿಲ್ಲದೆ ಪೂರ್ತಿ ಗುಣವಾದ ನಂತರವಷ್ಟೇ ಶಾಲೆಗೆ ಮಕ್ಕಳನ್ನು ಕಳುಹಿಸಿ. ನಮ್ಮ ಮಕ್ಕಳು ನಮ್ಮ ಭವಿಷ್ಯ ಮತ್ತು ನಮ್ಮ ಜವಾಬ್ದಾರಿ ತಾನೇ. ಸಂದುಗಳ ನೋವು ಇರದಿದ್ದರೂ ಕಾಲುಗಳಲ್ಲಿ ಸೆಳೆತ ಇರುತ್ತೆ. ಒಂದೆರಡು ದಿನಗಳಲ್ಲಿ ಸರಿ ಹೋಗುತ್ತೆ. ಮಕ್ಕಳು ಹೊಟ್ಟೆ ತುಂಬ ತಿನ್ನೋಕೆ ಶುರು ಮಾಡಿದಂತೆ ಗಂಟಲು ನೋವು ಬೇಗ ಕಡಿಮೆ ಆಗುತ್ತೆ. ಮಕ್ಕಳು ಬೇಗ ಚೇತರಿಸ್ಕೊಳ್ತಾರೆ. ಒಂದೇ ತಟ್ಟೆಯಲ್ಲಿ ಎಲ್ಲ ಮಕ್ಕಳಿಗೂ ತಿನ್ನಿಸಬೇಡಿ. ಒಂದೇ ಲೋಟದಲ್ಲಿ ನೀರು, ಜ್ಯೂಸು ಎಲ್ಲ ಮಕ್ಕಳಿಗೂ ಕೊಡಬೇಡಿ. ಅಂದರೆ ಒಂದೇ ತಟ್ಟೆಯಲ್ಲಿ ಒಂದು ಇವು ಒಂದಕ್ಕಿಂತ ಹೆಚ್ಚು ಮಗುವಿಗೆ ತಿನ್ನಿಸಬೇಡಿ. ನಿಗಾ ಇರಲಿ. ಪ್ರತ್ಯೇಕವಾದ ತಟ್ಟೆ, ಲೋಟ, ಸ್ಪೂನ್ ಬಳಸಿ. ರೋಗ ಹರಡದಂತೆ ತಡೆಗಟ್ಟಿ. ಮೊದಲ ಮೂರ್ನಾಲ್ಕು ದಿನಗಳು ತಲೆನೋ ತಲೆ ಸುತ್ತು, ಕುತ್ತಿಗೆ ಹಿಂಭಾಗ ನೋವು ಎನ್ನುತ್ತಿರುತ್ತಾರೆ. ಸಿಹಿ ತಿನಿಸು ಹಿಡಿಸದು, ಖಾರದ ತಿನಿಸು ತಿನ್ನಲು ಬಯಸುತ್ತಾರೆ. ಮಾತನಾಡಲು ಮೊದಲೇ ಆಗಲ್ಲ, ಅಲ್ಲದೆ ಗೊರಗೊರ ಅಂತಿರ್ತಾರೆ. ಅಳಲು, ಕಿರುಚಲು ಹಾಗೆ ಹೆಚ್ಚು ಮಾತನಾಡಲು ಬಿಡಬೇಡಿ. ಇದರಿಂದ ಗಂಟಲು ನೋವು ಇನ್ನಷ್ಟು ಉಲ್ಬಣವಾಗುತ್ತೆ. ಗಂಟಲ ಕಿರಿಕಿರಿಗೆ, ಗಂಟಲು ನೋವಿಗೆ ಅವರು ಕೆಮ್ತಾ ಇರ್ತಾರೆ. ಕಂಟಿನ್ಯೂಸ್ ಆಗಿ ಕೆಮ್ಮಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಕೆಮ್ತಾ ಇರ್ತಾರೆ. ಅದು ಮ ಜ್ವರ ಬಿಟ್ಟಾಗಿಂದ ಶುರುವಾದರೆ ಮತ್ತೆ ಅವರು ಸಂಪೂರ್ಣ ಗುಣಮುಖರಾಗೋವರೆಗೂ ಆ ಕೆಮ್ಮು ಇದ್ದೇ ಇರುತ್ತೆ. ಜ್ವರ ಪೂರ್ತಿ ಬಿಟ್ಟ ನಂತರ ಹೊರಗೆ ಅಡ್ಡಾಡಲು ಐದತ್ತು ನಿಮಿಷಗಳಾದರೂ ಮಾಸ್ಕ್ ಹಾಕಿಸಿ ಕರೆದುಕೊಂಡು ಹೋಗಿ. ಆಗದಿದ್ದರೆ ಮಾಸ್ಕ್ ಹಾಕಿಸಿ ಮನೆ ಮುಂಭಾಗನೋ ಅಥವಾ ಬಾಲ್ಕನಿಯಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳೋಕೆ ಹೇಳಿ. ಏನೇ ಆದರೂ ಬೆಚ್ಚಗಿನ ನೀರು ಯಥೇಚ್ಛವಾಗಿ ಕುಡಿಸಿರಿ. ಈ ಸಾಂಕ್ರಾಮಿಕ ರೋಗ ಹರಡದಂತೆ ತಡೆಗಟ್ಟಿ. ಮಕ್ಕಳಿಗೆ ಮಾಸ್ಕ್ ಹಾಕಿಸಿದ ನಂತರವಷ್ಟೇ ಮನೆಯಿಂದ ಹೊರಗೆ ಹೋಗಲು ಹೇಳಿ. ಎಲ್ಲರೂ ಕೆಲವು ದಿನಗಳು ಸದಾ ಮಾಸ್ಕ್ ಧರಿಸಿ. ಇದರಿಂದ ಮನೆಯ ಉಳಿದವರಿಗೆ ಜ್ವರ ಹರಡಲ್ಲ. ಕೆಲವು ದಿನಗಳಷ್ಟೇ ಈ ಕಟ್ಟುನಿಟ್ಟು. ಎಲ್ಲ ಸರಿಯಾದ ಮೇಲೆ ಮಾಮೂಲಿನಂತೆ ಇರಬಹುದು. ಅದೇ ಮುನ್ನೆಚ್ಚರಿಕೆ ಇಲ್ಲದೆ ರೋಗ ಹತ್ತಿದರೆ ಮಕ್ಕಳ ಕಷ್ಟ ಹೇಳತೀರದು. ನಮಗೆ ದೊಡ್ಡವರಿಗೆ ಅಷ್ಟು ಕಷ್ಟ ಅನಿಸಲ್ಲ, ಆದರೆ ಮಕ್ಕಳಿಗೆ ತುಂಬ ಕಷ್ಟ ಆಗುತ್ತೆ. Precaution be is better than cure. ರೋಗ ಬರದಂತೆ ಎಚ್ಚರ ವಹಿಸಿ, ಜಾಗರೂಕತೆಯಿಂದ ಇರಿ. ಹೊರಗಿನ ಯಾವುದೇ ರೀತಿಯ ಆಹಾರ ಆದಷ್ಟು ತಿನ್ನದಿದ್ದರೇನೇ ಒಳಿತು. ದಯವಿಟ್ಟು ನಿಮಗೆ ತಿಳಿದಿರುವ ಮಕ್ಕಳಿರುವ ಎಲ್ಲ ಪೋಷಕರಿಗೂ ಶೇರ್ ಮಾಡಿ. ಅವರ ಮಕ್ಕಳು ಈ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗದಿರಲಿ. ಮತ್ತೊಮ್ಮೆ ಮನವಿ ಮಾಡ್ಕೋತಿದ್ದೀನಿ, ದಯವಿಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು. ಮತ್ತೊಂದು ಉಪಯುಕ್ತ ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.
ನಮಸ್ತೆ ವೀಕ್ಷಕರೇ, ಇನ್ಫೋ ಮಾಸ್ಟರ್ಗೆ ಸ್ವಾಗತ ಸುಸ್ವಾಗತ. ನಾನು ಶಿಲ್ಪಾ ಶಶಿಕುಮಾರ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಜ್ವರದಿಂದ ಎದ್ದೇಳ್ತಾ ಇದ್ದೀರಾ ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ, ನಮ್ಮನ್ನು ಪ್ರೋತ್ಸಾಹಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆಯೇ ಶೇರ್ ಕೂಡ ಮಾಡಿ. ಅದರಿಂದ ನಮಗೆ ಮತ್ತಷ್ಟು ಉತ್ತೇಜನ ಸ್ಫೂರ್ತಿ ಸಿಗುತ್ತೆ. ನಮ್ಮ ಚಾನಲ್ ಹೆಚ್ಚೆಚ್ಚು ವೀಕ್ಷಿಸ್ತಿದ್ದೀರಿ, ತುಂಬ ಖುಷಿಯಾಗ್ತಿದೆ, ಸಾರ್ಥಕ ಅನ್ನಿಸ್ತಿದೆ. ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಆಗಿ. ದಯವಿಟ್ಟು ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬ ಪರಿಣಾಮ ಬೀರುತ್ತೆ, ಆದರೆ ನಿಮಗೆ ಏನೂ ನಷ್ಟ ಆಗಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಈಗ ಈ ವಿಡಿಯೋದ ವಿಷಯ ಏನು ಅಂತ ನೋಡೋಣ. ಪ್ರೀತಿ ಪೋಷ ಪೋಷಕರೇ, ಸಾಂಕ್ರಾಮಿಕವಾಗಿ ವ್ಯಾಪಕವಾಗಿ ವೇಗವಾಗಿ ಹರಡುತ್ತಿದೆ. ಅದು ಸೈಲೆಂಟಾಗಿ, ಅಂದರೆ ಯಾವುದೇ ಸುದ್ದಿ ಇಲ್ಲದೆ ಹರಡುತ್ತಿದೆ. ಹೆಚ್ಚಾಗಿ ಮಕ್ಕಳಲ್ಲಿ ಒಣಕೆಮ್ಮು ಮತ್ತು ಗಂಟಲು ನೋವಿನೊಂದಿಗೆ ಬಾಧಿಸ್ತಿದೆ ಈ ವಿಪರೀತವಾದಂತಹ ಜ್ವರ. ಎಚ್ಚರ! ನಿಮ್ಮ ಯಾವುದೇ ವಯಸ್ಸಿನ ಮಕ್ಕಳಿಗೆ, ಅಂದರೆ ಹದಿನೈದು ವರ್ಷದೊಳಗಿನ ಮಕ್ಕಳಿಗೆ ಇದ್ದಕ್ಕಿದ್ದಂತೆ ಚಳಿ ಜ್ವರ ಬರುತ್ತೆ. ದೊಡ್ಡವ್ರಿಗೂ ಬರುತ್ತೆ, ಆದರೆ ಮಕ್ಕಳಲ್ಲಿ ಹೆಚ್ಚು ಬೇಗ ಹರಡ್ತಾ ಇದೆ. ಇದರ ಲಕ್ಷಣಗಳು ಎಲ್ಲರಲ್ಲೂ ಒಂದೇ ಥರ ಇರಲ್ಲ, ಆದರೆ ಸಾಮಾನ್ಯವಾಗಿ ಬರುವಂಥ ಲಕ್ಷಣಗಳನ್ನ ಇಲ್ಲಿ ಹೇಳ್ತಾ ಇದ್ದೀವಿ. ಮೊದಲು ಸಡನ್ಲಿ ತಲೆನೋವು, ಕುತ್ತಿಗೆ ನೋವು ಅಂತಾರೆ, ಒಂದು ಅರ್ಧ ಗಂಟೆಯಲ್ಲಿ ಗಂಟ್ಲು ನೋವು ಅಂತಾರೆ, ಒಂದೆರಡು ಗಂಟೆಗಳಲ್ಲೇ ಫುಲ್ಲು ಡಲ್ ಆಗ್ತಾರೆ. ಆಮೇಲೆ ಇದ್ದಕ್ಕಿದ್ದಂತೆ ಸುಸ್ತು ಅಂತಾರೆ, ತಕ್ಷಣ ಚಳಿ ಶುರುವಾಗತ್ತೆ, ಜ್ವರ ಬರುತ್ತೆ. ತುಂಬ ಚಳಿ ನಡುಗ್ತಾ ಇರ್ತಾರೆ ಮತ್ತು ಜ್ವರ ಕೂಡ ವಿಪರೀತ ಆಗುತ್ತೆ, ತೀರಾ ಸುಡ್ತಿರ್ತಾರೆ. ತಡ ಮಾಡದೆ ನಿಮ್ಮ ಹತ್ತಿರದ ನುರಿತ ಮಕ್ಕಳ ವೈದ್ಯರ ಬಳಿ ಕರ್ಕೊಂಡು ಹೋಗಿ ತೋರಿಸಿ. ಅರ್ಜೆಂಟ್ ಅಂತ, ದುಡ್ಡು ಕಡಿಮೆ ಅಂತ ಯಾರ್ಯಾರ ಬಳಿನೂ ತೋರಿಸ್ಬೇಡಿ. ಮನೆಯಲ್ಲಿ ಮಕ್ಕಳಿಗೆ ಜ್ವರ ಬಾಧೆ ಮತ್ತು ತಾಪ ಹೆಚ್ಚಾಗದಂತೆ ನೋಡ್ಕೊಳ್ಳಿ.
ತಣ್ಣೀರಿನ ಬಟ್ಟೆಯಿಂದ ಮೈಯೆಲ್ಲ ಒರೆಸಿ ಒರೆಸ್ತೀರಿ. ಹಣೆ ಮೇಲೆ ಕೂಡ ಒದ್ದೆ ಬಟ್ಟೆ ಸದಾ ಇಟ್ಟೇ ಇರಿ. ಕೈಕಾಲುಗಳು ತಣ್ಣಗೆ ಇರುತ್ತೆ ಮತ್ತು ಸೊಂಟದಿಂದ ಮೇಲ್ಭಾಗ ಮಾತ್ರ ವಿಪರೀತವಾಗಿ ಸುಡ್ತಿರುತ್ತೆ. ಕೆಲವರಿಗೆ ಪೂರ್ತಿ ದೇಹ ಹೆಚ್ಚು ತಾಪಮಾನದಿಂದ ಕೂಡಿರುತ್ತೆ. ಮಾತುಗಳು ನಡುಗ್ತಾ ಆಡ್ತಾ ಇರ್ತಾರೆ, ತುಟಿಗಳು ಅದುರ್ತಾ ಇರ್ತವೆ. ಬೆಚ್ಚಗಿನ ನೀರನ್ನು ಹದಿನೈದು ನಿಮಿಷಗಳಿಗೊಮ್ಮೆ ತಪ್ಪದೆ ಬಲವಂತವಾಗಿ ಕೊಡ್ತಾ ಇರಿ. ದಿನಕ್ಕೆ ಮೂರ್ನಾಲ್ಕು ಬಾರಿ ಬಲವಂತವಾಗಿ ಆದರೂ ಮೂತ್ರ ಮಾಡಿಸಿ. ಅದರಲ್ಲೂ ರಾತ್ರಿ ಹೊತ್ತು ತುಂಬಾ ಮೈತಾಪ ಏರುತ್ತೆ. ಸದಾ ಹೊದಿಕೆ ಹೊದ್ದಿಸಿ ಇಡಬೇಡಿ. ತುಂಬ ನಿಶಕ್ತವಂತರಾಗಿರ್ತಾರೆ. ಮಾಮೂಲಿ ಜ್ವರಕ್ಕಿಂತ ಮೂರು ಪಟ್ಟು ಹೆಚ್ಚು ಸುಸ್ತಾಗಿರ್ತಾರೆ ಮತ್ತು ಮಾಮೂಲಿ ಜ್ವರಕ್ಕಿಂತ ಮೂರ್ನಾಲ್ಕು ಪಟ್ಟು ಹೆಚ್ಚು ಮೈ ತಾಪಮಾನ ಹೆಚ್ಚಿರುತ್ತೆ. ಓ ಆರ್ ಎಸ್ ಪೌಡರನ್ನು ತಂದು ಕುದಿಸಿ ಆರಿಸಿದ ಬೆಚ್ಚನೆಯ ನೀರಿಗೆ ಆ ಕ್ಷಣಕ್ಕೆ ಎಷ್ಟು ಬೇಕೋ ಅಷ್ಟು ಬೆರೆಸಿ ಕೊಡಿ. ಒಮ್ಮೆಗೆ ಬೆರೆಸಿ ಇಡಬೇಡಿ. ಮೂರು ಬಾರಿ ಬರೀ ನೀರು ಕೊಟ್ಟರೆ ಒಂದು ಬಾರಿ ಓ ಆರ್ ಎಸ್ ನೀರು ಕೊಡಿ. ಹೀಗೆ ರಾತ್ರಿ ವೇಳೆನೂ ಅರ್ಧ ಗಂಟೆಗೊಮ್ಮೆ ಎಬ್ಬಿಸಿ ಕೊಡಿ. ಕಿವಿ ಹಣ್ಣು ಹಣ್ಣಾಗಿರಬೇಕು. ಚೆನ್ನಾಗಿ ಮಾಗಿದ ಕಿವಿ ಹಣ್ಣು ದಿನಕ್ಕೆ ಒಂದು ಹಣ್ಣಿನಂತೆ ಒಂದು ಮೂರ್ನಾಲ್ಕು ಬಾರಿ ಕೊಡಿ. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿ ಸ್ವಲ್ಪ ಚೇತರಿಕೆ ನೀಡುತ್ತೆ. ನಾಲ್ಕೈದು ಗಂಟೆಗಳಿಗೊಮ್ಮೆ ಚಳಿ ಜ್ವರ ಬಿಟ್ಟು ಬಿಟ್ಟು ಬರುತ್ತೆ. ಒಂದೆರಡು ದಿನಗಳಲ್ಲೇ ಗಂಟಲು ನೋವು ಹೆಚ್ಚಾಗಿ ಏನೂ ತಿನ್ನಲು ಆಗುವುದಿಲ್ಲ. ಕೊನೆಗೆ ಏನೂ ಕುಡಿಯಲು ಸಹ ಸಾಧ್ಯವಾಗದು. ಅದಕ್ಕೆ ಹೇಳಿದ್ದು ಎಚ್ಚರ ಅಂತ. ನಿಜವಾದ ಕಷ್ಟ ತೊಂದರೆ ಮಕ್ಕಳಿಗೆ ಆಗೋದು ಈಗ. ಸದಾ ಮಲಗೇ ಇರ್ತಾರೆ. ನೀರು ಕುಡಿಯೋಕ್ಕೂ ಸಹ ಅವರಿಂದ ಮೇಲೆ ಏಳಕ್ಕೆ ಆಗಲ್ಲ. ಈ ಹಂತದಲ್ಲಿ ಜ್ಯೂಸ್ ಅಥವಾ ಓ ಆರ್ ಎಸ್ ಕುಡಿಯೋಕೆ ಆಗಲ್ಲ. ಬರೀ ನೀರಷ್ಟೇ ಆಗಾಗ ಸ್ವಲ್ಪ ಸ್ವಲ್ಪ ಕೇಳ್ತಾರೆ, ಕೊಡ್ತಾ ಇರಿ. ಒಂದೆರಡು ದಿನಗಳು ಹೀಗೆ ಬರೀ ನೀರೊಂದೇ ಅವರ ಆಹಾರ ಆಗಿರುತ್ತೆ. ಗಂಟಲು ನೋವು ವಿಪರೀತವಾಗಿ ಏನೂ ಮಾತಾಡಲು ಸಹ ಆಗಲ್ಲ. ಅಲ್ಲದೆ ನೋವಿಗೆ ಅಳು ಬರ್ತಿರುತ್ತೆ, ಅಳೋದಕ್ಕೂ ಕಷ್ಟ ಆಗತ್ತೆ. ನೋಡಿ ಮಕ್ಕಳಿಗೆ ಎಷ್ಟು ಕಷ್ಟ ಆಗ್ತದೆ ಅಂತ. ಜ್ವರ ಸಂಪೂರ್ಣ ಬಿಟ್ಟಿರುತ್ತೆ, ಆದರೂ ಗಂಟಲು ನೋವಿನಿಂದ ನರಳ್ತಾರೆ. ದಿನಕ್ಕೆ ಎರಡು ಮೂರು ಬಾರಿ ಕಿವಿ ಹಿಂಭಾಗ, ಗಂಟಲು, ಕಿವಿ ಹತ್ತಿರ, ಕೆನ್ನೆ, ಎದೆ ಮತ್ತು ಬೆನ್ನಿಗೆ ವಿಕ್ಸ್ ಹಚ್ತಾ ಇರಿ. ಎಚ್ಚರ, ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಚ್ಚಿ, ಇಲ್ದಿದ್ರೆ ವಿಕ್ಸ್ ಉರಿ ತಡ್ಕೊಳ್ಳೋಕ್ಕೆ ಆಗಲ್ಲ ಮಕ್ಕಳಿಗೆ. ಈಗ ಅವರಿಗೆ ಅವರು ತಿನ್ನೋಕೆ ಇಷ್ಟಪಡೋ ಸಿಹಿ ಅಲ್ಲದ ಆಹಾರ ತಿನಿಸುಗಳನ್ನು ಕೊಡಿ. ಅವ್ರು ಏನು ಇಷ್ಟಪಡ್ತಾರೋ ಅದನ್ನು ಕೊಡಿ. ಅವರ ಇಷ್ಟದ ತಿನಿಸಾದರೂ ಮೊದಮೊದಲು ಚೂರೇ ಚೂರು ತಿನ್ನೋಕ್ಕೆ ಶುರು ಮಾಡ್ತಾರೆ. ಕ್ರಮೇಣ ಸ್ವಲ್ಪ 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 ಹೆಚ್ಚು ತಿಂತಾರೆ. ತಿನ್ನಲು ಆಗಲ್ಲ, ಸೇರಲ್ಲ ಎಂದರೆ ಬಲವಂತ ಪಡಿಸಬೇಡಿ, ಇದರಿಂದ ವಾಂತಿಯಾಗುತ್ತೆ. ನಾಲ್ಕೈದು ದಿನಗಳು ಆದ್ರೂ ಮಲವಿಸರ್ಜನೆ ಮಾಡಲ್ಲ, ಪರವಾಗಿಲ್ಲ. ಒಂದು ವೇಳೆ ಮಲವಿಸರ್ಜನೆ ಮಾಡಿದರೆ ಹಾಗೂ ವಾಂತಿ ಮಾಡಿದರೆ ಚಿಂತೆ ಇಲ್ಲ, ಒಳ್ಳೆಯದೇ.
ಚಹಾ, ಕಾಫಿ, ಹಾಲು ಅವರು ಏನು ಕುಡಿತಾರೋ ಅದನ್ನೇ ಸ್ವಲ್ಪ ಜಾಸ್ತಿ ಕುಡಿ. ಅಂದರೆ ಹಾಲು ಕುಡಿತಿದ್ರು ದಿನಕ್ಕೆ ಎರಡು ಸಲ ಒಂದು ಗ್ಲಾಸು ಅಂತ ಅಂದರೆ ಈಗ ದಿನಕ್ಕೆ ಮೂರ್ನಾಲ್ಕು ಗ್ಲಾಸಷ್ಟು ಕೊಡಿ. ಆದರೆ ಅತಿಯಾದ ಬಲವಂತ ಮಾಡಬೇಡಿ, ತುಂಬ ಶಕ್ತಿಹೀನರಾಗ್ತಾರೆ. ಸದಾ ನಿದ್ದೆಯ ಮಂಪರು, ಕುಳಿತುಕೊಳ್ಳೋದೇ ಇಲ್ಲ, ಯಾವಾಗಲೂ ಮಲಗಿರ್ತಾರೆ. ಇದೆಲ್ಲ ಆಗೋದ್ರಲ್ಲಿ ನಾಲ್ಕೈದು ದಿನಗಳು ಆಗಿರುತ್ತೆ. ಗಂಟಲು ನೋವು ಕಮ್ಮಿ ಆಗ್ತಿದೆ ಅನಿಸಿದರೆ ಸ್ಮೂತ್ ಆಹಾರ ಕೊಡೋಕೆ ಶುರು ಮಾಡಿ. ನಾಲ್ಕೈದು ದಿನಗಳು ಹಸಿದಿದ್ರಿಂದ ಅವರು ಒಮ್ಮೆಗೆ ತಿನ್ನಲು ಆಗಲ್ಲ. ಸ್ವಲ್ಪ ಸ್ವಲ್ಪನೇ ದಿನಕ್ಕೆ ನಾಲ್ಕೈದು ಸಲ ಕೊಡಿ. ರವೆ ಗಂಜಿನೋ, ನೀರು ದೋಸೆನೋ, ದೋಸೆನೋ, ಇಡ್ಲಿನೋ. ಆದರೆ ಇದನ್ನೆಲ್ಲ ತಯಾರಿಸುವಾಗ ಶುದ್ಧವಾದ ಕೊಬ್ಬರಿ ಎಣ್ಣೆ ಬಳಸಿ. ಗಂಟಲು ನೋವು ಶುರು ಆದಾಗಿನಿಂದಲೂ ದಿನದಲ್ಲಿ ನಾಲ್ಕೈದು ಬಾರಿ ಸಣ್ಣ ಸ್ಪೂನ್ನಲ್ಲಿ ಅರ್ಧ ಸ್ಪೂನಷ್ಟು ಶುದ್ಧ ಕೊಬ್ಬರಿ ಎಣ್ಣೆ ಚಪ್ಪರಿಸಲು ಕೊಡ್ತೀರಿ. ಗಂಟಲು ನೋವು ಬೇಗ ಕಡಿಮೆ ಮಾಡಲು ಪರಿಶುದ್ಧವಾದ ಕೊಬ್ಬರಿ ಎಣ್ಣೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಬಾಯಿ ತುಂಬ ಮುಕ್ಕಳಿಸೋಕೆ ಹೇಳಿ ನಂತರ ಅದನ್ನು ಕುಡೀಲಿ. ಆಹಾರ ಪರವಾಗಿಲ್ಲ ತಿಂತಿದ್ದಾರೆ ಅನಿಸಿದರೆ ಇನ್ನೂ ನಾಲ್ಕೈದು ತುತ್ತು ಹೆಚ್ಚು ತಿನ್ನಲು ಪ್ರೇರೇಪಿಸಿ. ಏಳರಿಂದ ಹತ್ತು ದಿನಗಳಲ್ಲಿ ಸಂಪೂರ್ಣ ಅಲ್ಲದಿದ್ದರೂ ತೊಂಬತ್ತರಷ್ಟು ಭಾಗ ಹುಷಾರಾಗ್ತಾರೆ. ನಾವಿಲ್ಲಿ ಹೇಳಿದ್ದೆಲ್ಲ ಮನೆಯಲ್ಲೇ ಚಿಕಿತ್ಸೆ ಪಡೆಯುತ್ತಿದ್ದರೆ ಮಾತ್ರ. ಅದೇ ಆಸ್ಪತ್ರೆಗೆ ಅಡ್ಮಿಟ್ ಆದರೆ ಹೇಗೆ ಅಂತ ನಮಗೆ ಗೊತ್ತಿಲ್ಲ, ಅದು ನಾಲ್ಕೈದು ದಿನಗಳಲ್ಲೇ ವಾಸಿಯಾಗ್ಬೋದು. ಸುಖ ಸುಮ್ಮನೆ ಹೆದರಿ ಆ ಟೆಸ್ಟು ಈ ಟೆಸ್ಟ್ ಅಂತ ಮಾಡಿಸಬೇಡಿ. ಈ ಸಾಂಕ್ರಾಮಿಕ ರೋಗ ಪೂರ್ತಿ ಗುಣ ಆಗಲು ಮತ್ತು ಮಗು ಮೊದಲಿನಂತೆ ತಿನ್ನೋಕೆ ಶುರು ಮಾಡಲು ಹತ್ತರಿಂದ ಹನ್ನೆರಡು ದಿನಗಳು ಬೇಕೇ ಬೇಕು. ಗಾಬರಿಯಲ್ಲಿ ಏನೇನೋ ಮಾಡಬೇಡಿ, ಏನೇನೋ ಕೊಡಬೇಡಿ. ಮಕ್ಕಳಿಗೆ ಆರೋಗ್ಯ ಇದ್ದಕ್ಕಿದ್ದಂತೆ ಹದಗೆಟ್ಟರೆ ನಾವು ಪೋಷಕರು ಕೈಕಾಲು ಬಿಡ್ತೀವಿ, ಏನು ಮಾಡೋಕ್ಕೂ ತಿಳಿಯಲ್ಲ, ತುಂಬ ಗಾಬರಿ ಆಗ್ತೀವಿ. ಆಮೇಲೆ ಏನೇನೋ ಮಾಡ್ತೀವಿ, ಅವರು ಅದು ಹೇಳಿದರು, ಇವರು ಇದು ಹೇಳಿದರು ಅಂತೆಲ್ಲ ತಲೆ ಕೆಡಿಸ್ಕೊಳ್ತೀವಿ. ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಮತ್ತು ಎಳ್ನೀರು ತಪ್ಪದೆ ಮೊದಲನೇ ದಿನದಿಂದನೇ ಎಳ್ನೀರು ಸಾಧ್ಯವಾದಷ್ಟು ಮಕ್ಕಳಿಗೆ ಆಗಾಗ ಕೊಡ್ತಾಯಿರಿ. ಮತ್ತೊಂದು ವಿಚಾರ, ಇಲ್ಲಿ ಹೇಳಿರೋದೆಲ್ಲ ಊಹೆನೂ ಅಲ್ಲ, ಗಾಳಿ ಸುದ್ದಿನೂ ಅಲ್ಲ, ಖುದ್ದು ನಮ್ಮ ಮಕ್ಕಳಿಗೇನೆ ಆಗಿದ್ದು ಮತ್ತು ನಾವು ಮದ್ದು ಔಷಧೋಪಚಾರ ಮಾಡಿದ ರೀತಿ. ಇದು ನಮ್ಮ ಅನುಭವ. ನಿಮ್ಮ ಅಕ್ಕಪಕ್ಕದವರನ್ನು ಕೇಳಿದರೆ ನಿಮಗೆ ತಿಳಿಯುತ್ತೆ, ಅವರ ಮಕ್ಕಳಿಗೋ ಅವರ ಸ್ನೇಹಿತರ ಅಥವಾ ಸಂಬಂಧಿಗಳ ಮಕ್ಕಳಿಗೋ ಈ ಸಾಂಕ್ರಾಮಿಕ ರೋಗ ಬಂದಿರುತ್ತೆ. ನಮಗೆ ಗೊತ್ತಿರುವವರ ಪೈಕಿ ಏಳೆಂಟು ಮಕ್ಕಳು ಈ ರೋಗದಿಂದ ನರಳಿದ್ದಾರೆ. ಬಹುತೇಕರು ಆಸ್ಪತ್ರೆಯಲ್ಲಿ ಮೂರ್ನಾಲ್ಕು ದಿನಗಳ ಕಾಲ ಶುಶ್ರೂಷೆ ಮಾಡಿಸಿಕೊಂಡಿದ್ದಾರೆ. ನಂತರ ಕೂಡ ಮನೆಯಲ್ಲಿ ಎಂಟರಿಂದ ಎಂಟು ದಿನಗಳ ಕಾಲ ತುಂಬ ಕಷ್ಟಪಟ್ಟಿದ್ದಾರೆ. ನಾವು ಈ ವಿಡಿಯೋದಲ್ಲಿ ಹೇಳ್ತಿರೋದು ಎಲ್ಲ ವರ್ಗದ ಜನರಿಗೂ, ಅಂದರೆ ಬಡವರು ಶ್ರೀಮಂತರು ಅನ್ನದೇ ಮನೆಯಲ್ಲೇ ಚಿಕಿತ್ಸೆ ಪಡೆಯುತ್ತಿರುವ ಎಲ್ಲರಿಗೂ ಅನ್ವಯಿಸುತ್ತೆ.
ಬಹು ಕಠಿಣವಾದರೂ ಅಸಾಧ್ಯವೇನಲ್ಲ, ಜಾಗರೂಕರಾಗಿರಿ. ಇದು ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಕೆಮ್ಮುವಾಗ ಸೀನುವಾಗ ಅಡ್ಡ ಇಟ್ಟುಕೊಳ್ಳಲು ಹೇಳಿ ನಿಮ್ಮ ಮಕ್ಕಳಿಗೆ. ಪೂರ್ತಿ ಗುಣಮುಖರಾಗುವವರೆಗೂ ಶಾಲೆಗೆ ಕಳುಹಿಸಬೇಡಿ ಅಥವಾ ಇತರ ಮಕ್ಕಳೊಂದಿಗೆ ಆಡಲು ಬಿಡಬೇಡಿ. ಶಾಲೆ ಪಾಠ, ಅಟೆಂಡೆನ್ಸ್, ಟೆಸ್ಟು, ಎಕ್ಸಾಮು ಮತ್ತು ಮಿಸ್ ಆಗುತ್ತೆ, ಕಡಿಮೆ ಮಾರ್ಕ್ಸ್ ಬರುತ್ತೆ ಅಂತ ಆ ಥರ ಬೇಡ. ಆತುರವಿಲ್ಲದೆ ಪೂರ್ತಿ ಗುಣವಾದ ನಂತರವಷ್ಟೇ ಶಾಲೆಗೆ ಮಕ್ಕಳನ್ನು ಕಳುಹಿಸಿ. ನಮ್ಮ ಮಕ್ಕಳು ನಮ್ಮ ಭವಿಷ್ಯ ಮತ್ತು ನಮ್ಮ ಜವಾಬ್ದಾರಿ ತಾನೇ. ಸಂದುಗಳ ನೋವು ಇರದಿದ್ದರೂ ಕಾಲುಗಳಲ್ಲಿ ಸೆಳೆತ ಇರುತ್ತೆ. ಒಂದೆರಡು ದಿನಗಳಲ್ಲಿ ಸರಿ ಹೋಗುತ್ತೆ. ಮಕ್ಕಳು ಹೊಟ್ಟೆ ತುಂಬ ತಿನ್ನೋಕೆ ಶುರು ಮಾಡಿದಂತೆ ಗಂಟಲು ನೋವು ಬೇಗ ಕಡಿಮೆ ಆಗುತ್ತೆ. ಮಕ್ಕಳು ಬೇಗ ಚೇತರಿಸ್ಕೊಳ್ತಾರೆ. ಒಂದೇ ತಟ್ಟೆಯಲ್ಲಿ ಎಲ್ಲ ಮಕ್ಕಳಿಗೂ ತಿನ್ನಿಸಬೇಡಿ. ಒಂದೇ ಲೋಟದಲ್ಲಿ ನೀರು, ಜ್ಯೂಸು ಎಲ್ಲ ಮಕ್ಕಳಿಗೂ ಕೊಡಬೇಡಿ. ಅಂದರೆ ಒಂದೇ ತಟ್ಟೆಯಲ್ಲಿ ಒಂದು ಇವು ಒಂದಕ್ಕಿಂತ ಹೆಚ್ಚು ಮಗುವಿಗೆ ತಿನ್ನಿಸಬೇಡಿ. ನಿಗಾ ಇರಲಿ. ಪ್ರತ್ಯೇಕವಾದ ತಟ್ಟೆ, ಲೋಟ, ಸ್ಪೂನ್ ಬಳಸಿ. ರೋಗ ಹರಡದಂತೆ ತಡೆಗಟ್ಟಿ. ಮೊದಲ ಮೂರ್ನಾಲ್ಕು ದಿನಗಳು ತಲೆನೋ ತಲೆ ಸುತ್ತು, ಕುತ್ತಿಗೆ ಹಿಂಭಾಗ ನೋವು ಎನ್ನುತ್ತಿರುತ್ತಾರೆ. ಸಿಹಿ ತಿನಿಸು ಹಿಡಿಸದು, ಖಾರದ ತಿನಿಸು ತಿನ್ನಲು ಬಯಸುತ್ತಾರೆ. ಮಾತನಾಡಲು ಮೊದಲೇ ಆಗಲ್ಲ, ಅಲ್ಲದೆ ಗೊರಗೊರ ಅಂತಿರ್ತಾರೆ. ಅಳಲು, ಕಿರುಚಲು ಹಾಗೆ ಹೆಚ್ಚು ಮಾತನಾಡಲು ಬಿಡಬೇಡಿ. ಇದರಿಂದ ಗಂಟಲು ನೋವು ಇನ್ನಷ್ಟು ಉಲ್ಬಣವಾಗುತ್ತೆ. ಗಂಟಲ ಕಿರಿಕಿರಿಗೆ, ಗಂಟಲು ನೋವಿಗೆ ಅವರು ಕೆಮ್ತಾ ಇರ್ತಾರೆ. ಕಂಟಿನ್ಯೂಸ್ ಆಗಿ ಕೆಮ್ಮಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಕೆಮ್ತಾ ಇರ್ತಾರೆ. ಅದು ಮ ಜ್ವರ ಬಿಟ್ಟಾಗಿಂದ ಶುರುವಾದರೆ ಮತ್ತೆ ಅವರು ಸಂಪೂರ್ಣ ಗುಣಮುಖರಾಗೋವರೆಗೂ ಆ ಕೆಮ್ಮು ಇದ್ದೇ ಇರುತ್ತೆ. ಜ್ವರ ಪೂರ್ತಿ ಬಿಟ್ಟ ನಂತರ ಹೊರಗೆ ಅಡ್ಡಾಡಲು ಐದತ್ತು ನಿಮಿಷಗಳಾದರೂ ಮಾಸ್ಕ್ ಹಾಕಿಸಿ ಕರೆದುಕೊಂಡು ಹೋಗಿ. ಆಗದಿದ್ದರೆ ಮಾಸ್ಕ್ ಹಾಕಿಸಿ ಮನೆ ಮುಂಭಾಗನೋ ಅಥವಾ ಬಾಲ್ಕನಿಯಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳೋಕೆ ಹೇಳಿ. ಏನೇ ಆದರೂ ಬೆಚ್ಚಗಿನ ನೀರು ಯಥೇಚ್ಛವಾಗಿ ಕುಡಿಸಿರಿ. ಈ ಸಾಂಕ್ರಾಮಿಕ ರೋಗ ಹರಡದಂತೆ ತಡೆಗಟ್ಟಿ. ಮಕ್ಕಳಿಗೆ ಮಾಸ್ಕ್ ಹಾಕಿಸಿದ ನಂತರವಷ್ಟೇ ಮನೆಯಿಂದ ಹೊರಗೆ ಹೋಗಲು ಹೇಳಿ. ಎಲ್ಲರೂ ಕೆಲವು ದಿನಗಳು ಸದಾ ಮಾಸ್ಕ್ ಧರಿಸಿ. ಇದರಿಂದ ಮನೆಯ ಉಳಿದವರಿಗೆ ಜ್ವರ ಹರಡಲ್ಲ. ಕೆಲವು ದಿನಗಳಷ್ಟೇ ಈ ಕಟ್ಟುನಿಟ್ಟು. ಎಲ್ಲ ಸರಿಯಾದ ಮೇಲೆ ಮಾಮೂಲಿನಂತೆ ಇರಬಹುದು. ಅದೇ ಮುನ್ನೆಚ್ಚರಿಕೆ ಇಲ್ಲದೆ ರೋಗ ಹತ್ತಿದರೆ ಮಕ್ಕಳ ಕಷ್ಟ ಹೇಳತೀರದು. ನಮಗೆ ದೊಡ್ಡವರಿಗೆ ಅಷ್ಟು ಕಷ್ಟ ಅನಿಸಲ್ಲ, ಆದರೆ ಮಕ್ಕಳಿಗೆ ತುಂಬ ಕಷ್ಟ ಆಗುತ್ತೆ. Precaution be is better than cure. ರೋಗ ಬರದಂತೆ ಎಚ್ಚರ ವಹಿಸಿ, ಜಾಗರೂಕತೆಯಿಂದ ಇರಿ. ಹೊರಗಿನ ಯಾವುದೇ ರೀತಿಯ ಆಹಾರ ಆದಷ್ಟು ತಿನ್ನದಿದ್ದರೇನೇ ಒಳಿತು. ದಯವಿಟ್ಟು ನಿಮಗೆ ತಿಳಿದಿರುವ ಮಕ್ಕಳಿರುವ ಎಲ್ಲ ಪೋಷಕರಿಗೂ ಶೇರ್ ಮಾಡಿ. ಅವರ ಮಕ್ಕಳು ಈ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗದಿರಲಿ. ಮತ್ತೊಮ್ಮೆ ಮನವಿ ಮಾಡ್ಕೋತಿದ್ದೀನಿ, ದಯವಿಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ.
ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು. ಮತ್ತೊಂದು ಉಪಯುಕ್ತ ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು. ನಮಸ್ತೆ ವೀಕ್ಷಕರೇ, ಇನ್ಫೋ ಮಾಸ್ಟರ್ಗೆ ಸ್ವಾಗತ ಸುಸ್ವಾಗತ. ನಾನು ಶಿಲ್ಪಾ ಶಶಿಕುಮಾರ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಜ್ವರದಿಂದ.